ನೋಡ್ರಿ ಚೋಳ ಚೇರ ಪಾಂಡೆ ಇವ್ರೇನದಲ್ಲ ಇವರು ಇತಿಹಾಸದೊಳಗೆ ಬರುವಂತವ್ರು ನಾನು ಇಲ್ಲಿ ಏನಪ್ಪ ಇತಿಹಾಸ ಹೇಳೋದ್ ಸಲ ಆದ್ರೆ ನಾ ಇದನ್ನ ಏನೈತಿ ಕೇಳಿರಿ ಅನ್ನೋ ಕಾರಣಕ್ಕ ನಾ ಅತಿ ಹಿಂದಕ್ಕೆ ಹೋಗಿ ಹೇಳ್ಬೇಕಾಗತ್ತ ಹೇಳಿ ಇತಿಹಾಸಕ್ಕೆ ಸಂಬಂಧಪಟ್ಟಂತ ವಿಚಾರಗಳಿವು ಪುರಾಣದೊಳಗೆ ಸ್ವಲ್ಪ ಸಂಬಂಧ ಪಡ್ತಾವ ಆಧ್ಯಾತ್ಮ ಲೈನಿಗೆ ಸ್ವಲ್ಪ ಸಂಬಂಧ ಪಡ್ತಾವ ಅನ್ನೋ ಕಾರಣಕ್ಕ ನಾ ಅಲ್ಲಿಂದ ಈ ನೀವು ಕೇಳಿದ ತನಕ ಬಂದು ಹೇಳ್ತೀನಿ ಸರಿ ಹೇಳಿ ಇವರು ಈ ಮೂರು ಏನೋ ರಾಜಮಂತನಗಳಿದ್ದಾವೆ ಇವರು ಸತ್ಯಯುಗದಿಂದ ಇದ್ದವ್ರು ಇವರು ಸತ್ಯಯುಗ ನಾವು ಹಿಂದಿನ ಪುರಾಣದೊಳಗ ಏನಪ್ಪ ಅಂದ್ರೆ ಕೆಲವೊಂದು ಓದಿ ನೋಡಿದ್ರ ಅಭ್ಯಾಸ ಮಾಡಿದ್ರ ಈ ಮೂರು ರಾಜವಂಶಗಳ ಸಹಿತ ಪುರಾಣದೊಳಗ ಸಾಕಷ್ಟು ಕಡೆ ಬರ್ತೈತಿ ಸತ್ಯುಗ ದ್ವಾಪರ ಯುಗದೊಳಗ ಸಹಿತ ಇವರೆಲ್ಲ ಇದ್ರು ಮಹಾಭಾರತ ಯುದ್ಧದೊಳಗೆ ಒಳಗೆ ಪಾಂಡ್ಯ ಅಂತ ಆ ಪಾಂಡವರ ಪಕ್ಷದಿಂದ ಹೋರಾಟ ಅಂದ್ರೆ ಆ ಟೈಮ್ ಒಳಗ ಇವ್ರು ಇದ್ರು ಅಂತ ಇದರ ನಂತರ ಮುಂದೆ ಕಲಿಯುಗ ಬರುತ್ತೆ ಸಂಗಮ ಸಂಗಮ್ ಯುಗ ಅಂತ ಹೇಳ್ತಾರ ಅದಕ್ಕೆ ಸಂಗಮ್ ಸಂಗಮ ಯುಗ ಅದು ಸಂಗಮ್ ಯುಗ ಯಾರು ಇಲ್ಲ ಅಲ್ಲ ತಮಿಳು ಒಂದು ಸಂಗಮ್ ಅಂತ ಅನ್ನುವಂಥ ಒಂದು ಸಂಸ್ಥೆ ಇತ್ತು ಅಲ್ಲಿ ಹಾಂ ಸಂಗಮ್ ಸಾಹಿತ್ಯ ಅಂತ ಹೇಳ್ತಾರ ಅದ್ರೊಳಗೆ ಇವ್ರ ವಂಶ ಏನೇನೋ ಯಾರೋ ಯಾರು ನಂತರ ಯಾರು ಬಂದರು ಇವ್ರ ಕಥೆಯನ್ನು ಎಲ್ಲ ಅದ್ರಾಗ ಸಿಗ್ತೈತಿ ಅದು ತಮಿಳ್ ಕ ತಮಿಳುನಾಡು ಕಡೆ ಹೆಚ್ಚು ಅದು ಹುಳವ್ರು ಯಾರಿಗೆ ಗೊತ್ತಿಲ್ಲ ಅಲ್ಲಿ ಅವರು ಹಿಂದ ಸಚಿವಿಂದ ಇದ್ದವ್ರ ಅಂತ ಹೇಳಿದ್ಮೇಲೆ ಮುಗ್ದ ಹೋಗಿ ಕೆಳುವ ಹಂಗಿಲ್ಲ ಈಗ ನಮ್ಮ ಏನಪ್ಪ ಅಂದ್ರೆ ತಮ್ಮ ಇತಿಹಾಸದೊಳಗೆ ತಮ್ಗೆ ಗೊತ್ತೈತಿ ಅಷ್ಟ ಬರ್ದಾರ ಅದಕ್ಕಿಂತ ಹಿಂದೂಲ್ದು ಗೊತ್ತಿಲ್ಲ ಮುಂದ್ ಗೊತ್ತಿಲ್ಲ ಇವರು ಇತಿಹಾಸದ ಪುಸ್ತಕದೊಳಗೆ ಎಷ್ಟು ಸಿಗತೈತಿ ಅಂದ್ರೆ ಒಂದು ಐದು ಆರನೇ ಶತಮಾನದ ಈಜು ಕಡೆಯಿಂದ ಇವರು ಇತಿಹಾಸದೊಳಗೆ ಅವ್ರ ಬಗ್ಗೆ ಸಿಗತೈತಿ ಅದ್ರ ಹಿಂದಳದ ಯಾರು ಗೊತ್ತಿಲ್ಲ ಅದನ್ನ ಗೊತ್ತಿದ್ರು ಇವ್ರ ಇತಿಹಾಸಕಾರ ಅದಕ್ಕೆ ಆಧಾರ ಬೇಕಲ್ಲ ಅದಕ್ಕೆ ಇವ್ರಲ್ಲ ಇವ್ರಿಗೆ ಎಷ್ಟು ಬುದ್ಧಿ ಐತಿ ಆಟ ಬರ್ದಾರ ಅದು ಅದ ಇವ್ರು ಬರ್ದಿದ್ದ ಬೇರೆ ದೇಶ್ ಅವ್ರ ಬಾರದ ಹೋಗದಂತರ ನಮ್ಮವ್ರ ವಿಚಾರ ಮಾಡಿ ಬರ್ದಂತೂ ಕಡಿಮೆ ಐತಿ ವಿಚಾರ ಮಾಡಿಲ್ಲ ನಮ್ಮದಲ್ಲ ಮಾಡ್ಯಾರ ಸ್ವಲ್ಪ ಮಾಡ್ಯಾರ ಮುಂದದು ಪ್ರತಿ ಒಂದು ಇದು ಟೈಮ್ ಗತಿಸ್ಕೊಂತ ಹೋದ್ಮ್ಯಾಗ ಅವ್ರ ರಾಜವಂಶಗಳು ಮಾತ್ರ ಸುರಕ್ಷಿತವಾಗೇ ಇದ್ವು ಬೇರೆ ಎಲ್ಲ ಕಡೆಗೇನು ಏನೇ ಒಂದು ದಾಳಿ ಮಾಡ್ತಿದ್ರು ಅರಬ್ಬರು ಬರ್ತಿದ್ರು ಮತ್ತೊಬ್ರು ಬರ್ತಿದ್ರು ದಾಳಿ ಮಾಡ್ತಿದ್ರು ಹೋಗಿದ್ರು ದಕ್ಷಿಣ ಭಾರತಕ್ಕೆ ಯಾರು ಬಂದಿಲ್ಲ ಹದಿಮೂರನೇ ಶತಮಾನ ನಂತರ ಬಂದಾರ ಇಲ್ಲೇ ಮುಸಲ್ಮಾನರು ಕಪ್ಪರ್ ದಾಳಿ ಮಾಡಿದ ಹದಿಮೂರನೇ ಶತಮಾನ ಚಾಲುವಾಗಿ ದಾಳಿ ಮಾಡಿ ನಾಳಿ ಮಾಡಿರುವಂತ ಒಂದೊಂದು ರಾಜ್ಯ ಎಲ್ಲ ನಾಶ ಮಾಡ್ಕೊಂತ ನಾಶ ಮಾಡ್ಕೊಂತ ಅಲ್ಲಿಗೆ ಹೋಗನ ತಮಿಳ್ನಾಡಿಗೆ ಅಲ್ಲಿ ಆ ಟೈಮ್ನಾಗ ಪಾಂಡ್ಯ ನ್ಯಾಯ ನಡೆದಿರುತ್ತ ವೀರ ಪಾಂಡೆ ಮತ್ತು ಸುಂದರ ಪಾಂಡ್ಯ ನಡುವೆ ಆ ನ್ಯಾಯ ನಡೆದ ಟೈಮ್ನಾಗ ಕಪರ ಒಬ್ಬನ ಪಕ್ಷ ವಹಿಸಿಕೊಂಡ್ ಇನ್ನೊಬ್ಬನ ಹೊರಗಾಕ್ತಾನ ನಂತರ ಅವನು ಹೊರಗಾಕಿ ತಾನ ಪ್ರತಿನಿಧಿ ಅಲ್ಲಿ ಇಡ್ತಾನ ಮುಂದ ಮದ್ರೆ ಏನೈತಿ ಮುಸಲ್ಮಾನ ಕಬ್ಜೆ ಆಗತ್ತ ಮುಂದೆ ಕಡೆ ಚೋಳರ್ದು ಅವ್ರನ್ನು ಏನಪ್ಪ ಹೊರಗಾಕಿ ಅಲ್ಲಿನ ತನಗೆ ಬೇಕಾದವನೊಬ್ಬನ ಇಡ್ತಾನ ಅಲ್ಲಿ ಅದು ಪೂರ್ತಿ ಅವ್ರ ಮುಸಲ್ಮಾನ ಕಬ್ಜಾ ಆಗಿಬಿಡ್ತಾವೆ ಹಂಗಿದ್ದಾಗ ಸ್ವಲ್ಪ ಟೈಮ್ ಹಂಗ ಹೋಗೈತಿ ಮುಂದೆ ಇವರು ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆ ಆದ್ಮ್ಯಾಗ ಬುಕ್ಕರಾಯ್ ಆ ಮೊದಲ ಮೇಲೆ ದಾಳಿ ಮಾಡಿ ಅಲ್ಲಿರೋ ಸುಲ್ತಾನ ಓಡಿಸ್ತಾನೆ ಓಡಿಸಿ ಅದನ್ನು ತನ್ನ ಅಧೀನಕ್ಕೆ ಮಾಡ್ಕೊತಾನ ಆಮ್ಯಾಗ ಮುಂದೆ ಚೋಳರು ಏನೈತಿ ಅದನ್ನು ತನ್ನ ಅದಿನಕ್ಕೆ ಮಾಡ್ಕೊತಾನ ಮಾಡಿಕೊಂಡು ಮೊದಲಿನ ಒಂದು ಇವರು ಪಾಂಡ್ಯರು ಮತ್ತು ಚೋಳ ಏನು ರಾಜರಿದ್ರು ಅವರಂತೂ ಯಾರ ನಾಶ ಹೋಗಿರೋದಲ್ಲ ಎಲ್ಲೇ ಒಂದು ಕಡೆ ಇರ್ತಾರ ಅವ್ನ ತಗೊಂಡ್ಬಂದು ಅಲ್ಲಿ ಕುಂದರ್ಸ್ತಾನೆ ಮತ್ತೆ ಅಧಿಕಾರಕ್ಕೆ ಅಧಿಕಾರ ಕೊಡ್ತಾನೆ ಅವ್ರವ್ರ ರಾಜ್ಯ ಅವ್ರಿಗೆ ಕೊಡ್ತಾನೆ ವಾಪಸ್ ಅದ ಅವ್ನು ಹೆಂತಿ ಬರ್ದಲ್ಲ ಅವ್ನ ಪುಸ್ತಕ ಯಾವ್ದಾದ್ರು ಮಧುರ ವಿಜಯ ಅಂತೇಳಿ ಆ ಪುಸ್ತಕದಾಗ ಇದು ಐತೆ ನಾ ಹೇಳುವಂಥದ್ದು ನಾ ಪ್ರತಿಯೊಂದು ಇತಿಹಾಸ ಪ್ರತಿಯೊಂದು ಪುರಾಣ ಹಿಂದಿನ ಎಲ್ಲ ಎಲ್ಲ ಅಭ್ಯಾಸ ಮಾಡೀನಿ ನಾನು ನಿಖರವಾದಂಥ ದಾಖಲೆ ಸಮೇತ ನಾನು ಹೇಳಬೇಕೆ ಅಲ್ಲಿ ಅದು ಆದ ನಂತರ ಮುಂದೆ ಒಂದು ರಾಜವಂಶಗಳು ಮುಂದ್ವರ್ಕೊಂಡೋಗವು ಮುಂದುವರ್ಕೊಂಡು ಹೋಗ್ತಿರ್ಬೇಕಾದ್ರೆ ಒಬ್ಬರ ನಂತರ ಒಬ್ರು ವಿಜಯನಗರದೊಳಗ ರಾಜರು ಒಬ್ಬರ ನಂತರ ಒಬ್ರು ಬೇರೆ ಬೇರೆದವ್ರು ಬಂದ ಮೇಲೆ ಮುಂದೆ ಕೃಷ್ಣದ ಕೃಷ್ಣದೇವರಾಯ ಅವಂದ ನಡೆದರತ್ತೆ ಆಡಳಿತ ಆ ಟೈಮ್ನಾಗ ಚೋಳ ರಾಜ ನಮ್ಮ ಮೊಸರು ವೀರಶೇಖರ ಅಂತ ಬರ್ತದೆ ವೀರಶೇಖರ ಅನ್ನುವಂಥ ಇಲ್ಲಿ ಬಾಂಡ್ಯ ದೇಶದ ಮೇಲೆ ಅವಾಗ ದೇಶನ ಅಂತಿದ್ರಲ್ಲ ಹೌದು ಚಂದ್ರಶೇಖರ ಪಾಂಡೆ ಅನ್ನುವಂತ ರಜೆ ಹೇಳ್ತಿರ್ತಾನ ಅವನ ಮೇಲೆ ದಾಳಿ ಮಾಡಿ ಪೂರ್ತಿ ತನ್ನ ಅಧೀನಕ್ಕೆ ಮಾಡ್ಕೊತಾನ ಪಾಂಡ್ಯರದ ಪೂರ ಮದ್ರ ತನಕ ದಾಳಿ ಮಾಡಿ ಅದು ಎಲ್ಲಾನು ಇವರು ಅಧೀನ ಆಗತ್ತ ಆವಾಗ ಅವನು ಕೃಷ್ಣ ದೇವರಾಯನ ಸಾಮಂತ್ರಿಬ್ರ ಇಲ್ಲ ಮತ್ತ ಕೃಷ್ಣ ದೇವರಾಯನ ಇವ ಚಕ್ರವರ್ತಿ ಎಷ್ಟೋ ಇರ್ತಾನಲ್ಲ ಇಲ್ಲಿ ಬಂದು ವರದಿ ಒಪ್ಪಿಸ್ತಾನೆ ನನ್ನ ಮೇಲೆ ದಾಳಿ ಮಾಡಿ ನಾನು ರಜೆ ಎಲ್ಲ ಕಸಕೊಂಡ್ಬಿಟ್ಟ ಅಂತ ಕಸ್ಕೊಂಬಿಟ್ಟ ಅಂದಾಗ ಇವನು ಪ್ರಧಾನ ಸೇನಾಪತಿ ಒಬ್ಬ ಇರ್ತಾನ ಅವರೆಲ್ಲ ಆಂಧ್ರ ದೇಶದವರು ಅವನ ಒಬ್ಬವನ್ನ ಅಲ್ಲಿ ಕಳಿಸ್ತಾನೆ ಅವನ ಹೆಸರು ಸರಿಯಾಗಿ ನೆನಪಿಲ್ಲ ನನಗೆ ಅಲ್ಲಿ ಕಳಿಸ್ದ ಅವನ ಅದನ್ನೆಲ್ಲ ವಶಪಡಿಸಿಕೊಂಡು ಲಾಸ್ಟ್ ಏನಪ್ಪ ಅಂದ್ರೆ ಅವನು ನಾನಾ ಈ ದೇಶಕ್ಕೆ ರಾಜ ಹಾಕಿನಂತೆ ತನ್ನ ಸ್ವಾತಂತ್ರ್ಯ ಘೋಷಣೆ ಮಾಡ್ಕೊಂಡ್ಬಿಡ್ತಾನ ಆಮೇಲೆ ಇನ್ನೊಬ್ಬ ವಿಶ್ವನಾಥ ಅನ್ನುವಂತ ವ್ಯಕ್ತಿನ ಅವನ ಮಗನ ಅವ ಕೃಷ್ಣದೇವರಾವ ಸೇನಾಪತಿ ಮಗನ ಅವನ ಅಲ್ಲಿ ಕಳಿಸಿ ಅವನ ಹಿಡ್ಕೊಂಡ್ ಬರ್ತಾನ ಹಿಡ್ಕೊಂಬಂದ ಮ್ಯಾಗ ಅವ ಮುಂದೆ ಶಿಕ್ಷಣ ಆಕೈತಿ ಹ್ಞೂ ಶಿಕ್ಷೆ ಆಗುತ್ತೆ ಮುಂದಾದ ಇನ್ನೂ ಏನನ ಕಥೆ ಆಗತ್ತೆ ಅಲ್ಲಿ ಆಗಿಂದ ಇವರು ಕೃಷ್ಣದೇವರ ದೇವರಾಗ ಏನು ಮಾಡ್ತಾರ ಇಲ್ಲ ಇವನು ವಿಶ್ವನಾಥನ್ನ ಏನಪ್ಪ ಅಂದ್ರೆ ಪಾಂಡ್ಯ ಮತ್ತು ಚೋಳ ಎರಡು ದೇಶಕ್ಕೆ ಇವ್ನ ಅಧಿಪತಿ ಮಾಡಿ ಬಿಡೋಣ ಅಂತೇಳಿ ಆ ಚೋಳರಾಜರನ್ನ ಚೋಳರಾಜಾ ಮತ್ತು ಪಾಂಡ್ಯ ದೇ ಪಾಂಡ್ಯ ರಾಜರನ್ನ ಅವ್ರ ನಿಂದಕ್ಕೆ ಸರಸ್ತಾರೆ ಅಂದ್ರೆ ಅವನು ಓಡಿಸೋಂಗಿಲ್ಲ ಓಕೆ ಅದು ದೊಡ್ಡ ಭೂ ಭಾಗದೊಳಗೆ ಅರ್ಧ ಅರ್ಧ ಭಾಗ ಮಾಡ್ಕೊಂಡ್ಬಿಡ್ತಾರೆ ಚೋಳನಾಡು ಮತ್ತೆ ಪಾಂಡ್ಯ ನಾಡು ಇರ್ತಾವಲ್ಲ ಅದ್ರೊಳಗೆ ಭಾಗನ ಭಾಗ ಹಂಚ್ಕೊಂತರ ಅವ್ರದ್ದು ಅದನ್ನ ಎರಡು ಒಬ್ಬನ ಆಳ್ವಿಕೆ ಅದ್ರಾಗ ಅರ್ಧ ಚೋಳರು ಆಳ್ತಾರ ಇನ್ನು ಅರ್ಧ ಪಾಂಡರ್ತ ಅವ್ರ ಹೆಸರುಗಳು ಇದ್ದಾವೆ ಅದರ ನಂತರ ಮುಂದೆ ಅದು ಎಲ್ಲಿ ಚೋಳರದು ಮುಂದ ಕ್ರಮೇಣ ಕ್ರಮೇಣ ಮುಂದ ಸ್ವಲ್ಪ ಟೈಮ್ ಮ್ಯಾಗ ಅಲ್ಲಿ ಶಿವಾಜಿ ಸಂಬಂಧಿಕರು ಬರ್ತಾರೆ ಅಲ್ಲಿ ಶಿವಾಜಿ ಸಂಬಂಧಿಕರು ವೆಂಕೋಜಿ ಅಂತ ಹೇಳಿ ಬಂದು ಚೋಳೋರ್ನ ಸೋಲಿಸಿ ಮುಂದೆ ಅದನ್ನ ಶಿವಾಜಿ ಸಂಬಂಧಿಕರ ರಾಜ್ಯ ನಡೆಸ್ತಾರ ಬ್ರಿಟಿಷ್ ಗವರ್ಮೆಂಟ್ ಬರುತ್ತ ಬ್ರಿಟಿಷ್ ಗವರ್ಮೆಂಟ್ ಬಂದ ಮ್ಯಾಗನು ಇವರ ನಡೆಸ್ತಾರ ಶಿವಾಜಿ ಸಂಬಂಧಿಕರ ಮರಾಠರ ಆಡಳಿತ ಅಲ್ಲಿ ಇತ್ತಾಗ ಪಾಂಡರ್ದ್ ಏನಾಕತಿ ಅಂದ್ರ ಈ ವಿಶ್ವನಾಥನ ಸಂಬಂಧಿಕರು ಇವ್ರ ಮಕ್ಳು ಮರಿ ಇರ್ತಾರಲ್ಲ ಅವ್ರ ರಾಜ್ಯ ಆಡಳಿತ ಹೋಗ್ತಾರೆ ಮೊದ್ರೆ ಇವ್ರ ಅದನ್ನೇ ಇರುತ್ತ ಪಾಂಡ್ಯರದು ಯಾರಪ್ಪ ಅಂದ್ರೆ ಅಲ್ಲಿ ಮೂಲ ಪಾಂಡ್ಯ ವಂಶ ಏನಿರ್ತೈತಿ ಅವ್ರದ್ದು ಕೆಲವು ಭೂಮಿ ಬೇರೆ ಇರ್ತಾವ ಹೆಸರುಗಳು ಹೆಸರುಗಳಿದ್ದಾವ ನೆನಪಿಲ್ಲ ನನಗ ಇತಿಹಾಸ ಓದ್ಯವ್ರಿಗೆ ಗೊತ್ತಿರ್ತಾವ್ ನಮ್ಮ ದಾರಿನೂ ಅದಲ್ಲ ಹೇಳೋದು ನೀವು ಕೇಳಿರೋನು ಓಕೆ ಅಲ್ಲಿ ಮುಂದೆ ವೀರ ಪಾಂಡ್ಯ ಒಬ್ಬ ಬರ್ತಾನೆ ಲಾಸ್ಟ್ಗೆ ಬ್ರಿಟಿಷ್ ಗೌರ್ಮೆಂಟ್ ಬಂದಾಗ ಇದನ್ನ ಅವ್ರು ವೀರ ಏನಪ್ಪ ಏನಪ್ಪಾ ಅಂದ್ರ ಇದಿರಂಗಿಲ್ಲ ಏನು ಮಕ್ಳು ಗಂಡ ಮಕ್ಕಳು ಇರಂಗಿಲ್ಲ ಒಂದ್ ಹೆಣ್ಮರುತ್ತ ನಮ್ಮ ಬ್ರಿಟಿಷ್ ಒಂದು ಸರ್ಕಾರಕ್ಕೆ ನೀವೇನಪ್ಪ ಅಂದ್ರ ಕಪ್ಪು ಕಾಣಿಕೆ ಅಂತ ಅಲ್ಲಿ ಇದ್ದಂತ ಒಂದು ರೆಸಿಡೆಂಟ್ ಹೇಳಿ ಅಧಿಕಾರಿ ಹಾ ಅಧಿಕಾರಿ ಹೇಳಿ ಕಳಸ್ತಾನ ಅವ್ರು ಕುಡುದಲ್ ಅಂತಾರ ಆ ಯುದ್ಧದಾಗ ಏನಪ್ಪಾ ಅಂದ್ರ ಅವಿಯರ್ ಪಾಂಡೆ ಮೊದಲ ಅವ್ರನ್ನ ಸೋಲಿಸ್ತಾನೆ ಹಿಂದಗಡೆ ದೊಡ್ಡ ಸೈನ್ಯ ತಗೊಂಡ್ ಬಂದಾಗ ಅವಿಯರ್ ಪಾಂಡೆ ತಪ್ಪಿಸ್ಕೊಂಡು ಅವ್ನು ಅವ್ನಿಡುದ ಗಲ್ಲಿಗೆ ಹಾಕ್ತಾರ ಅವ್ ಅಲ್ಲೇ ಅವನ ರಾಜ್ಯದಾಗನ ಅಲ್ಲಿಗೆ ಅದು ಪಾಂಡ್ಯರದ ಸತೀ ಬಂದಿರುತ್ತಲ್ಲ ವಂಶ ಆ ವಾಂಶ ನಿರ್ವಂಸ ಆಗತ್ತ ಏನಪ್ಪ ಅಂದ್ರೆ ನಿರ್ವಂಶ ಆಗಂಗಿಲ್ಲ ಅವರು ಇನ್ನು ಈಗ ತನಕ ಅದಾರ ಈಗ ಅವರು ಇದನ್ ಓಕೆ ಮನ್ ಕೆಲಸ ಮಾಡ್ಕೊಂಡ್ ಮತ್ತೆ ಅದು ಯಾಕೆ ನಿರ್ನಾಮ ಆಗಲಿಲ್ಲ ಅಂದ್ರೆ ಮೂಲಿಗೆ ಮೂಲಿಕೆ ಮರಾಠರು ಬಂದಿದ್ರಲ್ಲ ಹಿಂಗಾಗಿ ಆ ಚೋಳೂರ್ಗ್ ಬಿಡಬೇಕಾದ ಓಕೆ ಮರಾಠ ಇಲ್ಲಿ ನಮ್ಮದು ಕರ್ನಾಟಕದಾಗ ಮೈಸೂರು ಒಡೆಯರಿಗೆ ಬೀಳ್ಬೇಕಾದಂತ ಪೆಟ್ಟು ಟಿಪ್ಪು ಬಿದ್ದ ಟಿಪ್ಪು ನೀರ್ನ ಹೌದು ಹೌದು ಹಂಗ ಅಲ್ಲಿ ಅವ್ರು ಹಂಗ ಉಳ್ಕೊಂಡ್ರು ಬ್ರಿಟಿಷರು ಬಂದಾಗ ಯಾರಲ್ಲಿ ಅಧಿಕಾರದಲ್ಲಿ ಇದ್ರು ಅವ್ರಿಗೆ ಬಿತ್ತು ನಿರ್ನಾಮನಪುರ ಅವರು ಅವ್ರಿಗೆ ಏನು ಬೇಕಾಗೈತಿ ಆ ರಾಜ್ಯ ವಶ ಹೌದು ಮತ್ತೆ ಆ ಮೂಲ ಯಾರಿದ್ರೆ ಅವ್ನ ತೊಮ್ಮನ ಲ್ಯಾಕ್ ಇಡ್ತಾರ ಅಂದ್ರೆ ಜನರಿಗೆ ಕಣ್ಣೀರ್ ಅವ್ರ ಸಾಕ ಅಷ್ಟೇ ಅಷ್ಟೇ ಅದಕ್ಕೆ ಮೈಸೂರು ಒಡೆಯರ್ ಅಂತಂದ ಅಲ್ಲಿ ಇಟ್ರು ಏನ್ ಆಚೆ ಕಡೆ ಅವ್ರು ಮರಾಠರನ್ನ ಪೂರ ಸ್ವಾಚಿ ಮಾಡಿ ಮೂಲಿ ಒತ್ತಿ ಹಳ್ಳಿ ಅವ್ರನ್ನ ತಂದಿಟ್ರು ಅಲ್ಲಿ ಚೋಳರನ್ನ ಹೆಸರಿಗೆ ಅಷ್ಟ ಅವ್ರ ರಾಜರು ಅಧಿಕಾರ ಎಲ್ಲ ಬ್ರಿಟಿಷರ್ ಕೈಯಾಗಿತ್ತು ಅಲ್ಲಿ ಈಗ ಮಾತ್ರ ಹಾ ಅವ್ರ ವಂಶದವರು ಈಗ ಸದ್ಯ ಅದಾರ ಅಲ್ಲಿ ಜೀವಂತ ಆ ಕೋಟೆ ನಪ್ಪ ಸಹಿತ ಅವ್ರ ಅದೇ ನನ್ನ ಐತೆ ಸೊ ಈ ತರ ಇದನ್ನ ನೀವು ಕೇಳಿದ್ರ ಕೇಳಿದೆ ಅಂದ್ರೆ ಈಗ ಇದೊಂದು ಇತಿಹಾಸ ಇದೊಂದು ಇತಿಹಾಸದ ಬಗ್ಗೆ ಒಂದಷ್ಟು ಮಾಹಿತಿ ಮತ್ತೆ ನಮ್ಮ ಇತಿಹಾಸಕಾರ ಏನ್ ಅಂದ್ರೆ ಇವನ್ನೆಲ್ಲ ಇತಿಹಾಸದೊಳಗೆ ಬರದೇ ಇಲ್ಲ ತಿಳಿಸಿಲ್ಲ ತಿಳಿಸೇ ಇಲ್ಲ ಅವರು ಅವ್ರು ಬರೆದಿರೋದು ಒಟ್ಟು ಏನಪ್ಪ ಅಂದ್ರ ಮುಸಲ್ಮಾನ ಇತಿಹಾಸ ಬ್ರಿಟಿಷ್ ಬ್ರಿಟಿಷರದು ಇದನ್ನ ಇತಿಹಾಸ ಫ್ರೆಂಚ್ ಇದನ್ನ ಬರ್ದಾರ ನಮ್ಮ ರಾಜರುಗಳದು ಬರ್ದಿಲ್ಲ ಬರ್ದಿರ್ತಿ ಅವ್ರು ಬರ್ದದ್ದು ಇತಿಹಾಸನ ಏನು ಮಾಡ್ಯಾರ ನಮ್ ಮಕ್ಕಳಿಗೆ ಓದ್ಸಾಕ ಬರ್ದಿಟ್ಬಿಟ್ರ ಅದು ಅವ್ರು ಬರ್ದದ್ದ ತಮ್ಮ ಬಂದಿಟ್ರ ಇವ್ರೇನು ಬರ್ದಿಲ್ಲ ನಮ್ಮ ದೇಶದ ರಾಜರದ್ದು ಯಾವ್ದು ಏನೈತಲ್ಲ ಅದನ್ನ ವಿಶೇಷವಾಗಿ ಸಂಶೋಧನೆ ಮಾಡಿಲ್ಲ ಬರ್ದೇನೂ ಇಲ್ಲ ಹಿಂಗ ಹೊಂಟವ್ ಏನು